ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ನಕಾರಾತ್ಮಕ ಆತ್ಮಗಳೇನಿರ್ತಾವೆ, ಅವುಗಳು ಮನುಷ್ಯನ ಬುದ್ಧಿ ವಿಚಾರಗಳನ್ನ ಹಾಳು ಮಾಡ್ತಾವೆ. ಆ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಅವುಗಳ ಸಂಕಲ್ಪ ಎಂಬತಕ್ಕಂಥದ್ದೇನಿದೆ, ಆ ಸಂಕಲ್ಪಗಳು ನಷ್ಟವಾಗುವ ಕಾರಣದಿಂದ, ಏನು ಸಂಕಲ್ಪಗಳು ನಷ್ಟವಾಗುವ ಕಾರಣದಿಂದ ಏನೇನಾಗುತ್ತೆ? ಈಗ ಮನುಷ್ಯನ ದೇಹದಲ್ಲಿ ನಕಾರಾತ್ಮಕ ಆತ್ಮಗಳ ಸಂಕಲ್ಪಗಳು ನಷ್ಟವಾಗುವ ಕಾರಣದಿಂದ ಏನೇನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನ ಈ ಒಂದು ದೇಹ ಎಂಬತಕ್ಕಂಥದ್ದು ಏನಾದ್ರೂ ಚಲನೆಯಿಂದ ಇರುತ್ತೆ, ಕಾರ್ಯವನ್ನ ಮಾಡುತ್ತೆ. ಮನುಷ್ಯನ ಪೂರ್ಣ ಜೀವನದ ವೈಖರಿಯನ್ನ ಹುಟ್ಟಿನಿಂದಿಳಿದು ಸಾಯುವವರೆಗೂ ಈ ಒಂದು ಮನುಷ್ಯ ಎಂಬತಕ್ಕಂಥ ಯಂತ್ರವನ್ನ ಚಲಾವಣೆ ಮಾಡುತ್ತೆ ಅಂದ್ರೆ ಅದು ಸಂಕಲ್ಪ. ಸಂಕಲ್ಪದ ಅನುಸಾರವೇ ಈ ದೇಹ ಎಂಬತಕ್ಕಂಥದ್ದು ಚಲಿಸ್ತಕ್ಕಂಥದ್ದು, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಇಷ್ಟವೋ ಕಷ್ಟವೋ ಇನ್ನಿತರ ಯಾವುದೇ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಕ್ಕಂಥದ್ದು ಸಂಕಲ್ಪದ ಮೂಲಕ. ಹಾಗಾಗಿ ಈ ದೇಹದ ಆಳ್ವಿಕೆಯನ್ನ ಮಾಡ್ತಿರ್ತಕ್ಕಂಥವ್ರು ಯಾರು? ಸಂಕಲ್ಪಗಳು. ಸಂಕಲ್ಪಗಳು ಅಂದ್ರೆ ಏನು ಅಂತ ತಗೊಳ್ಳೋಣ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಸಂಕಲ್ಪ ಅಂದ್ರೆ ಏನಂತ. ಯಾವ ವಿಷಯಗಳು ಮನುಷ್ಯನಲ್ಲಿ ಬರ್ತಾವೆ ಅಥವಾ ಉತ್ಪತ್ತಿ ಆಗ್ತಾವೆ, ಯಾವ ಆಲೋಚನೆಗಳ ಮೂಲಕ ನಾನು ಈ ಕೆಲಸ ಮಾಡ್ಬೇಕು, ನನಗೆ ಈ ಇಷ್ಟ, ನನಗೆ ಇಂಥದ್ದು ಬೇಕು, ಈ ತರದ ಏನು ವಿಷಯಗಳು ನಿಮಗೆ ಬರುತ್ತೆ, ಮನುಷ್ಯನಿಗೆ ಬರುತ್ತೆ, ಆ ವಿಷಯಗಳೇ ಮನುಷ್ಯನನ್ನ ಆಳ್ವಿಕೆ ಮಾಡ್ತಕ್ಕಂಥದ್ದು. ಆ ವಿಷಯಗಳಿಗೆ ಸಂಕಲ್ಪ ಎಂದು ಕರೆಯಲಾಗುತ್ತೆ. ಜೊತೆಗೆ ಆ ಸಂಕಲ್ಪದ ವಿಧಾನವನ್ನ ಇನ್ನೊಂದು ಸಮಯದಲ್ಲಿ ನೀವು ಗಮನಿಸೋದಾದ್ರೆ, ಯಾವಾಗ ಪೂಜೆ ಕೈಕರ್ಯಗಳು ಇಷ್ಟಾರ್ಥಗಳ ನೆರವೇರಿಕೆಗೆ ಸಂಬಂಧಪಟ್ಟಂತೆ ಯಾವಾಗ ದೈವದಲ್ಲಿ ವಚನವನ್ನ ನೀಡಲಾಗತ್ತೆ, ನಾನು ಇಂಥ ಒಂದು ಕಾರ್ಯವನ್ನು ಮಾಡ್ತೇನೆ, ನಾನು ಈ ಸಂಕಲ್ಪವನ್ನು ಕೈಗೊಳ್ತೇನೆ, ಅದು ಭಿನ್ನ ರೀತಿಯ ಆಧ್ಯಾತ್ಮಿಕ ಸಂಕಲ್ಪ. ಮನುಷ್ಯನ ಜೀವನ ನಡೀಲಿಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಸಂಕಲ್ಪ ಎಂತಕ್ಕಂಥದ್ದಿದ್ರೆ ಅದು ಪ್ರತಿದಿನ ಪ್ರತಿ ಕ್ಷಣ ಮನುಷ್ಯನಲ್ಲಿ ಉತ್ಪನ್ನವಾಗ್ತಕ್ಕಂಥ ವಿಷಯಗಳು. ಅದು ಮನುಷ್ಯನಿಂದ ಸ್ವಯಂ ಉತ್ಪನ್ನವಾಗಲಿ ಅಥವಾ ಹೊರಗಡೆಯಿಂದ ಉತ್ಪನ್ನವಾಗಲಿ, ಇವೆಲ್ಲವಕ್ಕೂ ಕೂಡ ಸಂಕಲ್ಪ ಎಂದು ಕರೆಯಲಾಗುತ್ತೆ. ಹೀಗಿದ್ದಾಗ ಮನುಷ್ಯನ ದೇಹದಲ್ಲಿನ ನಕಾರಾತ್ಮಕ ಆತ್ಮಗಳು ಅವುಗಳು ಸಂಕಲ್ಪಗಳನ್ನ ಮಾಡ್ತಾ ಇದ್ರೆ, ಅವುಗಳಿಗೆ ಇಷ್ಟದಂತೆ ಸಂಕಲ್ಪಗಳನ್ನ ಮಾಡ್ತಾ ಇದ್ರೆ ಮನುಷ್ಯನ ದೇಹದಲ್ಲಿ ಏನೇನಾಗುತ್ತೆ ಅದನ್ನು ಮೊದಲು ತಗೊಂಡು ನಂತರದಲ್ಲಿ ವಿಷಯಕ್ಕೆ ಬರೋಣ.
ಯಾವಾಗ ಮನುಷ್ಯನನ್ನ ಹಿಡ್ತಕ್ಕೆ ತಗೋಬೇಕು ಅಂತ ಸಂದರ್ಭದಲ್ಲಿ ಆ ಮನುಷ್ಯನ ಇಷ್ಟಾರ್ಥಗಳು ಏನಿರ್ತವೆ, ಮನುಷ್ಯನ ಆಚರಣೆ ಏನಿರ್ತವೆ, ಅದನ್ನೆಲ್ಲ ಆ ಮನುಷ್ಯನಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ಕಾರಣ ಶರೀರದಲ್ಲಿ ಏನ್ ರೆಕಾರ್ಡ್ ಆಗಿರುತ್ತೆ, ಆ ಒಂದು ಕಾರಣ ಶರೀರದ ಎಲ್ಲಾ ರೆಕಾರ್ಡ್ ಅಂತ ಗೊತ್ತಾವ. ಈ ಮನುಷ್ಯನಿಗೆ ಏನ್ ಇಷ್ಟ ಏನ್ ಇಷ್ಟ, ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರ್ಬೋದು, ಒಟ್ಟಿಗೆ ಮನುಷ್ಯರು. ಏಕೆಂದ್ರೆ ಯಾರು ಯಾವ ಒಂದು ಕರ್ಮವನ್ನು ಮಾಡ್ತಾರೆ, ಆ ಕರ್ಮಗಳೆಲ್ಲವೂ ಕೂಡ ಆಯಾ ಸಮಯಕ್ಕೆ ರೆಕಾರ್ಡ್ ಆಗ್ಬಿಡುತ್ತೆ ಮನುಷ್ಯನ ದೇಹದಲ್ಲಿ, ಕಾರಣ ಶರೀರದಲ್ಲಿ. ದೇಹ ಕಾರ್ಯ ಮಾಡುತ್ತೆ, ಕಾರಣ ಶರೀರದಲ್ಲಿ ರೆಕಾರ್ಡ್ ಆಗುತ್ತೆ. ಈ ರೆಕಾರ್ಡ್ ಆಗಿರ್ತಕ್ಕಂಥ ವಿಷಯಗಳನ್ನ ಬಂದಂತ ಆತ್ಮಗಳು ತಕ್ಷಣದಲ್ಲಿ ಅದನ್ನ ನೋಡ್ತಕ್ಕಂಥ ಕಾರ್ಯ ಆಗುತ್ತೆ, ಓದ್ತಕ್ಕಂಥದ್ದು ಅಥವಾ ತಿಳಿತಕ್ಕಂಥದ್ದು ಏನೇನಾಗಿದೆ ಅಂತ. ಅವುಗಳ ಎಂಥ ಜ್ಞಾನ ಶಕ್ತಿ ಇರುತ್ತೆ. ಯಾಕೆಂದ್ರೆ ಅವು ಸೂಕ್ಷ್ಮ ರೂಪವಾಗಿರ್ತಾರೆ, ದೇಹಧಾರಿ ಅಲ್ಲ. ಈಗ ಸೂಕ್ಷ್ಮವಾಗಿರೋ ಕಾರಣದಿಂದ ಅವುಗಳಿಗೆ ವಿದ್ಯೆ ಬುದ್ಧಿ ಏನಾದ್ರು ಜ್ಞಾನ ತಿಳುವಳಿಕೆ ಇದ್ರೆ, ಆ ಥರದ ವಿಷಯಗಳು ಗೊತ್ತಿದ್ರೆ ಇಂತಿಂಥದ್ದಂತ ಗೊತ್ತಾಗುತ್ತೆ. ಆ ಸಂದರ್ಭಕ್ಕೆ ಮನುಷ್ಯನನ್ನ ನಿಯಂತ್ರಣಕ್ಕೆ ತಗೋಬೇಕಂದ್ರೆ ಇಷ್ಟಾರ್ಥಗಳು ಯಾವಿರ್ತಾವೆ, ಆ ಮನುಷ್ಯನ ಇಷ್ಟಾರ್ಥಗಳ ಪೂರೈಕೆಗೆ ಸಂಬಂಧಪಟ್ಟಂತ ಸಂಕಲ್ಪಗಳನ್ನೇ ಕೊಡ್ತಾವೆ. ಯಾಕೆಂದ್ರೆ ತಗೋಬೇಕಲ್ಲ ಕಸ್ಟಡಿ. ನಂತರದಲ್ಲಿ ಒಂದಿನ, ಎರಡು ದಿನ, ಮೂರ್ ದಿನ ಆ ರೀತಿಯಾದ ಇಷ್ಟಾರ್ಥಗಳಾಯ್ತು. ನಂತರದಲ್ಲಿ ಇವುಗಳಿಷ್ಟವನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾ ಯಾವೊಂದು ಕಾರ್ಯವನ್ನು ಮಾಡ್ಲಿಕ್ಕೆ ಬಂದಿದ್ದಾವೆ, ಅವುಗಳ ಉದ್ದೇಶ ಏನು, ಆ ಉದ್ದೇಶಗಳ ನೆರವೇರಿಕೆ. ಮೊದಲ ಯಾವ ಆಲೋಚನೆ ಆಗುತ್ತೆ ಅದ್ರಲ್ಲೆಲ್ಲ ಯಶಸ್ಸು ಸಿಕ್ಬಿಡುತ್ತೆ. ಈಗ ಒಬ್ಬ ಮನುಷ್ಯನಿಗೆ ಏನು ತಿಂಡಿ ತಿನ್ಬೇಕಂತ ಅನ್ಸ್ತಾರೆ, ಸಿಹಿ ತಿಂಡಿಗಳನ್ನು ತಿನ್ಬೇಕು ಅನ್ಸುತ್ತೆ, ಆ ಮನುಷ್ಯನಿಗೆ ಅದು ಸಿಕ್ಕೇ ಬಿಡುತ್ತೆ. ಹಾಗೆ ಮನುಷ್ಯನ ಇಷ್ಟಾರ್ಥಗಳೇನಿರ್ತಾವೆ ನಿರಂತರ ಯಾವ್ದಾದ್ರು ವಿಚಾರ ಆಗಿರ್ಬೋದು ನೆರವೇರ್ತಾ ಹೋಗ್ತಾ ಅಂತ ವಿಷಯಗಳಲ್ಲಿ ತದ್ವಿರುದ್ಧವಾಗಿ ಅವುಗಳಿಗೆ ಹೇಗ್ ಬೇಕು ಅವು ಪರಿವರ್ತನೆ ಮಾಡ್ತಕ್ಕಂಥ ಸಂಕಲ್ಪಗಳು, ಆ ಸಂಕಲ್ಪಗಳನ್ನು ಕೊಟ್ಟು ಆ ದೇಹವನ್ನ ಆ ರೀತಿಯಾಗಿ ನಡೆಸಿ ನಡೆಸಿ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತಕ್ಕಂಥ. ನಂತರದಲ್ಲಿ ಹಾಳು ಮಾಡ್ಲಿಕ್ಕೆ ಬೇಕು ಅಂತಂದ್ರೆ ಮನುಷ್ಯನಿಗೆ ಈಗ ದೇಹ ನಶಿಸ್ಬೇಕು ಅಂದ್ರೆ ಸ್ವಯಂ ಆಯುಧ ತಗೊಂಡು ಕಟ್ ಮಾಡೋದಿಲ್ಲ. ಆಯುಧಗಳನ್ನ ತಗೊಂಡು ಚಾಕು ಇತ್ಯಾದಿ ಏನಿರ್ತದೆ ಅದನ್ನ ತಗೊಂಡು ಕಟ್ ಮಾಡೋದಿಲ್ಲ. ಅದಕ್ಕೆ ಯಾರಿಗೂ ಮನುಷ್ಯ ಕಾಣಿಸೋದಿಲ್ಲ. ಆತ್ಮಗಳು ಸುಮ್ಮನೆ ಅದೆಲ್ಲ ಏನೇನೋ ಹೇಳ್ಬೇಡಿ ನೀವು, ಇದೆಲ್ಲ ಎಲ್ಲ ಸುಮ್ಮನೆ ಮೂಢನಂಬಿಕೆ, ಇವೆಲ್ಲ ಕಾಣಿಸೋದು, ಇದೆಲ್ಲ ಸುಳ್ಳು, ಇದ್ರ ಇದಕ್ಕೇನು ಅರ್ಥ ಇಲ್ಲ, ಏನು ಇವೆಲ್ಲ ಸಾಕ್ಷಿ ಇದೆ ಏನಿದೆ ತೋರಿಸಿ, ಈ ರೀತಿಯಾಗಿ ವಾದವನ್ನು ಮಾಡ್ತಾರೆ. ಯಾಕೆಂದ್ರೆ ಅವುಗಳ ಚಾಕನ ತಗೊಂಡು ಹಿಂಗೆ ಕುಯ್ಯೋದಿಲ್ಲ, ಕಣ್ಣಿಗೆ ಕಾಣೋ ಹಾಗೆ ಹಾನಿ ಮಾಡೋದು ಅಂದ್ರೆ. ಬದಲಿಗೆ ಏನ್ ಮಾಡ್ತಾವೆ, ಯಾವ ರೀತಿಯಾಗಿ ಮನುಷ್ಯನ ಮಿದುಳನ್ನ ನಿಯಂತ್ರಣಕ್ಕೆ ತಗೊಂಡು ಆಗ ತನ್ನ ಇಷ್ಟಾರ್ಥಗಳನ್ನ ಹೇಳಿ ಪ್ರಾರಂಭ ಮಾಡ್ತಾರೆ. ಆ ದೇಹದಲ್ಲಿ ಯಾವ ತತ್ವ ಇದೆ, ಪ್ರಧಾನ ತತ್ವ, ಪ್ರಧಾನ ತತ್ವ, ಪ್ರಧಾನ ದೇಹ, ಮುಖ್ಯ ತತ್ವ ಪ್ರಧಾನ ದೇಹ, ಅದರಲ್ಲಿ ಯಾವ ತತ್ವ ಹೆಚ್ಚಿದೆ ಅದನ್ನ ನೋಡ್ತಾವೆ. ವಿಶೇಷವಾಗಿ ಅಗ್ನಿ ತತ್ವ ಹೆಚ್ಚಿತ್ತು ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ಕ್ರೋಧ ಬರ್ತಕ್ಕಂಥ ಸಹಜ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನ ಕೊಡ್ತಾ ಇರ್ತಾರೆ. ಅಗ್ನಿ ತತ್ವ ಪ್ರಧಾನವಾಗ್ತಕ್ಕಂಥ ಆಹಾರವಾದ ಸೇವನೆಗೆ ಬಲು ಇಷ್ಟ ಆಗ್ತಕ್ಕಂಥ ಈ ರೀತಿಯಾಗಿ ಮನಸ್ಥಿತಿ. ಅದ್ರಲ್ಲೇನು ಬೀಡಿ, ಸಿಗರೇಟು, ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಹೆಣ್ಮಕ್ಳಾದ್ರೆ ಎಲಡಿಕೆ ಹಾಕ್ತಾರೆ, ಅವರು ಕೂಡ ಡ್ರಿಂಕ್ಸ್ ಮಾಡ್ತಾರೆ. ಉಷ್ಣ ಉತ್ಪನ್ನವಾಗ್ತಕ್ಕಂಥ ಆಹಾರಗಳು, ಕೆಲವರಿಗೆ ಲವಂಗ ತಿನ್ನೋ ಇಷ್ಟ ಇರುತ್ತೆ, ಕೆಲವರಿಗೆ ಏಲಕ್ಕಿ ತಿನ್ನೋ ಇಷ್ಟ ಇರುತ್ತೆ, ಕೆಲವರಿಗೆ ಖಾರ ಆಗ್ತಕ್ಕಂಥ ಯಾವ್ದಾದ್ರು ಆಹಾರಗಳನ್ನ ತಿಂತಕ್ಕಂಥದ್ದು ಇಷ್ಟ ಇರುತ್ತೆ, ಹಸಿರು ಮೆಣಸಿನಕಾಯಿ ಬಳಸ್ತಾರೆ. ಈ ತರದ ಏನು ಆಹಾರದಲ್ಲಿ ಯಾವುದು ತತ್ವಗಳು ಹೆಚ್ಚುಗೊಳಿಸುತ್ತೆ ಅಂತ ತತ್ವಗಳಿಗೆ ಸಂಬಂಧಪಟ್ಟಂತೆ ಆಹಾರ ತಿನ್ನೋದಕ್ಕೆ ಅಭಿರುಚಿಯನ್ನು ಕೊಡ್ತಾವೆ, ಸಂಕಲ್ಪಗಳನ್ನು ಮಾಡ್ತಾ ಆಹಾ ಹಾ ಅಂತ. ಆಗ ಮನುಷ್ಯ ತಿಂತಾನೆ, ಕತ್ತಿ ತಗೊಂಡು ಹೊಡೆಯೋಲ್ಲ, ಚಾಕು ತಗೊಂಡು ಹೊಡೆಯೋಲ್ಲ ಅವು. ಮತ್ತೆ ಇನ್ನೊಂದು ಯಾವ ರೀತಿಯಾದಂಥ ತತ್ವ ಪೂರ್ತಿ ಕಡಿಮೆ ಇರುತ್ತೆ, ಅದನ್ನ ಇನ್ನೂ ಕಡಿಮೆ ಮಾಡ್ಬೇಕು. ಒಂದು ತತ್ವಗಳು ಕಡಿಮೆ ಆದ್ರೂ ಕೂಡ ದೇಹಕ್ಕೆ ಹಾನಿ, ವಾತ ಪಿತ್ತ ಕಫದಲ್ಲಿ ವ್ಯತ್ಯಾಸ ಆದ್ರೆ. ತತ್ವಗಳು ಜಾಸ್ತಿ ಆದ್ರೂ ಕೂಡ ಹಾನಿ, ಅದರಲ್ಲೂ ವಾತ ಪಿತ್ತ ಕಫ ವ್ಯತ್ಯಾಸ ಆಗುತ್ತೆ. ಈಗ ಈ ತತ್ವಗಳು ವ್ಯತ್ಯಾಸ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯ ಸ್ವಯಂ ನಷ್ಟ ಆಗ್ತಾನೆ. ಯಾಕೆಂದ್ರೆ ದೇಹದಲ್ಲಿ ಆ ಪ್ರಾಬಲ್ಯ ಇದ್ರೆ, ಎಲ್ಲ ಸಕಾರಾತ್ಮಕವಾಗಿದ್ರೆ ನಡೆಯಕ್ಕಾಗೋದು. ಈಗೇನ್ ಮಾಡ್ದು, ಯುದ್ಧ ಮಾಡ್ತಕ್ಕಂಥ ಸ್ಥಿತಿ ಆಯುಧಗಳನ್ನ ಇಟ್ಕೊಂಡಲ್ಲ, ಬದಲಿಗೆ ಸಂಕಲ್ಪವೇ ಒಂದು ಶಕ್ತಿ, ಸಂಕಲ್ಪವೇ ಒಂದು ಆಯುಧ. ಈ ಒಂದು ಸಂಕಲ್ಪದ ಆಯುಧ ಕಾರಣದಿಂದ ಆ ಮನುಷ್ಯನನ್ನ ಪರಿವರ್ತನೆಯನ್ನು ಮಾಡಿ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾನೆ. ಇದಕ್ಕೆ ಸಾಕ್ಷಿ ತರಬೇಕು ಅಂದ್ರೆ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಉಳ್ಳಂತಹ ಜನ ಇರಬೇಕು, ಮತ್ತು ಎದುರಿಗಿರ್ತಕ್ಕಂಥ ಮನುಷ್ಯನಿಗೂ ಆ ಜ್ಞಾನವನ್ನು ತಿಳಿತಕ್ಕಂಥ ಯೋಗ್ಯತೆ ಅಥವಾ ಚಾಕಾಚಕ್ಷತೆ ಅಥವಾ ಆ ಒಂದು ಜ್ಞಾನ ಅವಶ್ಯವಾಗಿರ್ಬೇಕು. ಇದು ಮೂರು ಇಲ್ಲ ಅಂದ್ರೆ ಹೇಳಲಿಕ್ಕಾಗೋದಿಲ್ಲ. ಇಲ್ಲಪ್ಪ ನಾನು ಮರಳಿದೆ, ಇದನ್ನ ತೂರ್ತಾ ಇದ್ದೀನಿ, ಇಲ್ಲಪ್ಪ ನಾನು ನೀನ್ ತೂರೋದು ಬೇಡ, ನಾನು ಮರಳನ್ನು ಒಂದೇ ಜಾಗದಲ್ಲಿ ಕೂರಿಸ್ತೀನಿ ಅಂತ ಹಠ ಮಾಡ್ದಂಗ ಆಗುತ್ತೆ. ಗಾಳಿ ಅದ್ರ ಪಾಡಿಗೆ ಅದು ಬರ್ತಾ ಇರುತ್ತೆ. ಒಬ್ಬ ಒಂದ್ ಇಡೀ ಮರಳು ಇಟ್ಕೊಂಡಿರ್ತಾನೆ ಯಾರಾದ್ರೂ, ಒಬ್ಬ ಹಠ ಮಾಡ್ತಾನೆ, ಇಲ್ಲಪ್ಪ ನಾನು ಗಾಳಿ ಬರ್ತಾನೆ ಇರ್ಲಿ, ಇದು ಮರಳಲ್ವ ಸ್ವಲ್ಪ ಗಟ್ಟಿ ಇದೆ, ನಾನು ಒಂದೇ ಜಾಗಕ್ಕೆ ಹೋಗ್ತೀನಿ, ಅದು ಮುಂದಕ್ಕೆ ಹಾರೋಗೋದಿಲ್ಲ ಅಂತಾನೆ. ಇನ್ನೊಬ್ಬ ಏನ್ ಮಾಡ್ತಾನೆ, ಇಲ್ಲಪ್ಪ ಮರಳು ಬರ್ತಾ ಇದೆ, ಗಾಳಿ ಬರ್ತಾ ಇದೆ, ಮರಳೇನಿದೆ ನಾನು ಈ ಕೈ ಬಿಟ್ರೆ ಅದ್ರ ಪಾಡಿಗೆ ಅದು ಹಾರು ಹೋಗ್ತಾ ಹೋಗುತ್ತೆ ಅಂತ ಹೇಳ್ತಾನೆ. ಇದ್ರ ವಾದದಲ್ಲಿ ಯಾರ್ದು ಸರಿ? ಇಬ್ರಿಗೂ ಗಮನ ಇದ್ರೆ ಮರಳು ಗಟ್ಟಿ ಇದ್ದಂತಹ ಪಕ್ಷದಲ್ಲಿ ಗಾಳಿ ಎಷ್ಟರ ಮಟ್ಟಿಗೆ ಜೋರಾಗಿ ಬರ್ತಾ ಇದೆ ಅದರ ಅನುಸಾರವಾಗಿ ಹೊತ್ಕೊಂಡು ಹೋಗುತ್ತೆ ಅಂತ ಇಬ್ಬರಲ್ಲೂ ಜ್ಞಾನ ಇದ್ರೆ ಅರ್ಥ ಆಗೋದು ಅವರಿಗೆ, ವಾದಕ್ಕೆ ಅವಕಾಶ ಇರೋದಿಲ್ಲ. ಈಗ ಒಬ್ರಿಗೆ ಜ್ಞಾನ ಇತ್ತು ಇನ್ನೊಬ್ರಿಗೆ ಇಲ್ಲ ಅಂದ್ರೆ ಏನತ್ತೆ, ಅಲ್ಲಿ ವಾದ ಆಗುತ್ತೆ, ಅರ್ಥ ಮಾಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆಯೇ ಆತ್ಮಗಳು ದೇಹದಲ್ಲಿ ಇದ್ದಾವಿಲ್ಲ ಅಂತ ವಾದ ಮಾಡಿ ಅವ್ರಿಗೆ ಅರ್ಥ ಮಾಡಿಸೋದು ಕಷ್ಟ ಆಗುತ್ತೆ, ಯಾವಾಗ ಅವರಿಗೆ ಜ್ಞಾನ ಇಲ್ಲದಿದ್ದಂತಹ ಸಂದರ್ಭದಲ್ಲಿ. ಈಗ ಸಂಕಲ್ಪಗಳ ವಿಷಯಗಳಾಯ್ತು. ಈ ಸಂಕಲ್ಪಗಳಿಂದ ಯಾವ ರೀತಿಯಾದಂಥ ಬದಲಾವಣೆ, ಈಗ ಆ ಸಂಕಲ್ಪಗಳೇ ನಷ್ಟಗೊಂಡ್ರೆ ಏನಾಗುತ್ತೆ? ಏನಿಲ್ಲ, ಮನುಷ್ಯ ಚೆನ್ನಾಗ್ ಬಿಡ್ತಾನೆ ಅಂತ ನಿಮ್ಗೊಂದು ಸೆಂಟೆನ್ಸ್ ಬರ್ಬೋದು. ಆ ದುಷ್ಟ ಆತ್ಮಗಳ ಸಂಕಲ್ಪಗಳು ನಷ್ಟವಾದಂತಹ ಪಕ್ಷದಲ್ಲಿ ಆ ಸಂಕಲ್ಪಗಳಿಗೆ ನೀವು ಮಾರು ಹೋಗೋದಿಲ್ಲ, ಆ ಸಂಕಲ್ಪಗಳ ಅನುಸಾರವಾಗಿ ನಡೆಯೋದಿಲ್ಲ. ನಿಮ್ಮ ಈ ಜೀವ ಯಾವ್ದಿರುತ್ತೆ ಅದರ ಇಷ್ಟಾರ್ಥದಂತೆ ನೀವು ನಡೀಲಿಕ್ಕೆ ಪ್ರಾರಂಭ ಮಾಡ್ತೀರಿ. ನಿಧಾನಕ್ಕೋ ಹೇಗೋ ನೀವು ನಡೀಲಿಕ್ಕೆ ಪ್ರಾರಂಭ ಮಾಡ್ತೀರಿ. ದೈವ ಅನುಗ್ರಹ ಕೃಪೆ, ಯಾವ್ದೋ ಒಂದು ಭಕ್ತಿ ಆಚರಣೆ, ಉಪವಾಸ, ವ್ರತ, ಪೂಜೆ ಏನಾದ್ರೂ ಒಂದು ಮಾಡಿರ್ತೀರಿ, ಪರಿಹಾರ ಮಾಡ್ಕೊಂಡಿರ್ತೀರಿ. ಆ ಸಂದರ್ಭಕ್ಕೆ ಏನಂದ್ರೆ ಭಗವಂತ ನಿಮ್ಗೆ ಆ ಒಂದು ಶಕ್ತಿಯನ್ನು ಕೊಡ್ತಾನೆ. ಆ ಕೊಟ್ಟಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅದರ ಅನುಸಾರವಾಗಿ ನೀವು ಮುನ್ನಡೀತಕ್ಕಂಥದ್ದಾಗತ್ತೆ. ಆಗೇನಾಗುತ್ತೆ, ನಿಮ್ಮ ಸ್ವಂತ ಜೀವಾತ್ಮದ ನಡೆನುಡಿ ಅನುಸಾರವಾಗಿ ನೀವು ನಡಿಲಿಕ್ಕೆ ಪ್ರಾರಂಭ ಆದಾಗ ಏನಾಗುತ್ತೆ, ಆ ದುಷ್ಟಾತ್ಮದ ಸಂಕಲ್ಪಗಳು ನಡಿಲಿಕ್ಕೆ ಶಮನ ಆಗ್ತಾವ, ಆಗ ತಣ್ಣಗಾಗ್ತಾವೆ. ಆಗ ನಿಮ್ಮ ಇಷ್ಟಾರ್ಥದಂತೆ ನಡಿಬೇಕಂದ್ರೆ ಅದ್ರ ಸಂಕಲ್ಪಗಳು ನಡೆಯೋದಿಲ್ಲ. ಆಗೇನಾಗ್ತಾವ, ನಷ್ಟ ಆಯ್ತು ಅಂತ ಇಟ್ಕೊಳ್ಳಿ. ಆ ದಿನಕ್ಕೆ ಆ ಸಮಯಕ್ಕೆ ಆ ಮನುಷ್ಯ ಎಷ್ಟು ಶ್ರಮ ಪಡ್ತಾನೆ, ಎಷ್ಟು ಮಟ್ಟಿಗೆ ಅನುಕೂಲವಾಗಿರ್ತಾನೆ, ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಆ ಸಂಕಲ್ಪಗಳು ನಷ್ಟ ಆಯ್ತು ಅಂತಾನೆ ತಿಳ್ಕೊಳ್ಳಿ, ಅದರಲ್ಲಿ ಯಶಸ್ಸಾದ ಮನುಷ್ಯ ಆ ದುಷ್ಟ ಸಂಕಲ್ಪಗಳ ವಿಷಯಕ್ಕೆ ಬರೋದಿಲ್ಲ, ಆ ಸಂಕಲ್ಪಗಳ ವಿಷಯಕ್ಕೆ ಒಳಗಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಏನೇನಾಗುತ್ತೆ, ಯಾವಾಗ ಸಂಕಲ್ಪಗಳು ನಡೆಯೋದಿಲ್ಲ ಆಗ ಹೋಗಿ ದೇಹದಲ್ಲಿನ ಯಾವ ಜಾಗಗಳನ್ನು ವೀಕ್ ಮಾಡಿರ್ತಾವೆ, ಸಕ್ಕರೆ ಅಂಶ ಹೆಚ್ಚು ಮಾಡಿ ಯಾವ ಅಂಗಾಂಗಗಳಿಗೆ ನಷ್ಟಗೊಳಿಸಿರ್ತಾವೆ ಅಲ್ಲಿ ಬಾಧೆ ಕೊಡ್ತಾವೆ, ಯಾವ ಕಡೆ ಖಾರ ಹೆಚ್ಚು ಮಾಡಿರ್ತಾವೆ ಅಲ್ಲೋಗ ಆ ಒಂದು ಈಗ ನೀವು ಲಾಲಾರಸ ಎಂಬತಕ್ಕಂಥದ್ದು ಬಾಯಲ್ಲಿ ಏನು ಉತ್ಪನ್ನ ಆಗುತ್ತೆ ಅದು ಹೋದ್ರೆ ಈ ಕಿಡ್ನಿ ಕೆಳಭಾಗದಲ್ಲಿ ಅಲ್ಲಿ ಪ್ಯಾಂಕ್ರಿಯಾಸ್ ಅಂತಾನೆ ಏನೋ ಇರುತ್ತಲ್ವಾ, ಅದರಲ್ಲಿ ಅದಕ್ಕೆ ರಸ ಉತ್ಪನ್ನವನ್ನು ಮಾಡುತ್ತೆ, ಆ ಜಾಗವನ್ನು ತಡೀತಾ ಕಟ್ ಮಾಡ್ತಾ ಅಲ್ಲೋ ಕೂತು ಏನ್ ಮಾಡ್ತಾ ಸಂಕಲ್ಪಗಳು ಆಗ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ಏನ್ ಮಾಡ್ತಾ ದೇಹಕ್ಕೆ ಹಾನಿ ಉಂಟು ಮಾಡ್ತಾವೆ. ಯಾವುದೇ ರೀತಿಯಾದಂಥ ಕಾರ್ಯವೈಖರಿಗಳು ನಡೆದಂತೆ, ಮಿದುಳಿನಲ್ಲಿ ಶಕ್ತಿ ಸಂಚಾರ ಆಗದಂತೆ, ರಕ್ತ ಸಂಚಾರ ಆಗದಂತೆ, ವಾಯು ಸಂಚಾರ ಆಗದಂತೆ, ನೀರು ಸಂಚಾರ ಆಗದಂತೆ, ಆ ನೀರು ಕೂಡ ಸಂಚಾರ ಆಗತ್ತ ಅಂಶಗಳ ರೂಪದಲ್ಲಿ ಅದನ್ನ ತಗೋಬೇಕು. ನೀವು ವಿವರಣೆ ಕೇಳಬಾರ್ದು, ಅದನ್ನ ಸ್ವಲ್ಪ ಗಮನಿಸ್ಬೇಕು, ಅದ್ರ ಬಗ್ಗೆ ವಿಷಯ ಜಾಸ್ತಿ ತಿಳ್ಕೊಂಡಿರ್ಬೇಕು. ಯಾವಾಗ ಮಿದುಳು ಕಾರ್ಯವನ್ನ ಮಾಡಲು ಅದಕ್ಕೆ ಬೇಕಾದಂತ ಇಂಗ್ರೀಡಿಯೆಂಟ್ಸ್ ಹೋಗ್ತಕ್ಕಂತಹ ಆ ಒಂದು ಸಂದರ್ಭವನ್ನ ತಡೆಗಟ್ಟಿದ್ರೆ ಆಗ ಏನಾಗುತ್ತೆ, ಮೌಲ್ಯಯುತವಾದಂತಹ ವಿಚಾರಧಾರೆಗಳು ಬರೋದಿಲ್ಲ, ಕಲುಷಿತ ವಿಚಾರಗಳು ಬರ್ತಾ. ಯಾವಾಗ ಕಲುಷಿತ ವಿಚಾರಗಳು ಮನುಷ್ಯನಿಗೆ ಬರ್ತಕ್ಕಂಥ ಸಂದರ್ಭ ಆಗುತ್ತೆ ಆಗ ಹಾನಿಗೊಳಗಾಗ್ತಾನೆ. ಈಗ ನಿಮ್ಮ ಇಷ್ಟದಂತೆ ನಿಮ್ಮ ನಿಯಂತ್ರಣದಂತೆ ನೀವು ನಡೀತಕ್ಕಂಥ ಕಾರ್ಯವನ್ನ ಮಾಡಬೇಕು ಅಂದ್ರೆ ನಿಮ್ಮ ಸಂಕಲ್ಪಗಳು ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಅದಕ್ಕೆ ತಡೆಗಟ್ಟತಕ್ಕಂಥ ಕಾರ್ಯವನ್ನು ಮಾಡ್ತಾವೆ, ಬೇರೆ ಸಂಕಲ್ಪ ಕೊಡೋದಿಲ್ಲ. ಮಿದುಳು ದೇಹದ ಅಂಗಾಂಗಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡದಂತೆ ತಡೆಗಟ್ಟತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಇನ್ನೊಂದು ಈ ವಿಡಿಯೋದ ಟಾಪಿಕ್ನ ವಿಷಯಕ್ಕೆ ತಗೊಳ್ಳೋದಾದ್ರೆ, ಯಾವಾಗ ಸಂಕಲ್ಪಗಳು ನಷ್ಟ ಆಗ್ತವೆ ಅಂತ ಸಂದರ್ಭದಲ್ಲಿ ಮನುಷ್ಯನಿಗೆ ದೊಡ್ಡ ದೊಡ್ಡ ಪ್ರಮಾಣದ ಹಾನಿ ಆಗ್ತಕ್ಕಂಥದ್ದೆಲ್ಲ ಕಡಿಮೆ ಆಗ್ತದೆ. ಯಾಕೆಂದ್ರೆ ಒಂದು ನಿರ್ಧಾರದಿಂದಾನೆ ಒಬ್ಬ ಮನುಷ್ಯ ಒಳ್ಳೆಯದನ್ನು ಮಾಡ್ಕೋತಾನೆ, ಕೆಟ್ಟದ್ದನ್ನು ಕೂಡ ಪಡ್ಕೋತಾನೆ. ನಿರ್ಧಾರಗಳೇ ಆ ಮನುಷ್ಯನನ್ನ ಆಳ್ವಿಕೆ ಮಾಡ್ತಕ್ಕಂಥದ್ದು. ಅದಕ್ಕೆ ಮೂಲ ಬಂಡವಾಳ ಅಂದ್ರೆ ಸಂಕಲ್ಪಗಳು. ಕೆಟ್ಟ ನಿರ್ಧಾರ ಮಾಡ್ಕೊಂಡ್ರೆ ಜೀವನ ಪರ್ಯಂತ ಹಾನಿ, ಒಳ್ಳೆ ನಿರ್ಧಾರ ಮಾಡ್ಕೊಂಡ್ರೆ ಉತ್ತಮವಾದಂಥ ಜೀವನ ಇರುತ್ತೆ. ಹೀಗಿದ್ದಾಗ ಸಂಕಲ್ಪಗಳು ಬಂದಾಗೋ ಕಾರಣದಿಂದ ಏನಾಗುತ್ತೆ, ಆ ಮನುಷ್ಯನ ಜೀವನ ಉಳಿಯುತ್ತೆ, ಜೀವ ಉಳಿಯುತ್ತೆ. ಆಗ ರೋಗಗಳನ್ನ ಉಂಟು ಮಾಡ್ಲಿಕ್ಕೆ ಹೋದ್ರೆ ನೀವು ಚಿಕಿತ್ಸೆ ತಗೋಬಹುದು, ಬೇರೆ ಪರಿಹಾರ ಮಾಡ್ಕೋಬಹುದು, ಸಮಯಾವಧಿ ಇರುತ್ತೆ. ಆದ್ರೆ ಒಂದು ನೀವು ನಿರ್ಧಾರದ ಕಾರಣದಿಂದ ಈಗ ಯಾರಿಗಾದ್ರೂ ಒಂದು ನಿರ್ಧಾರ ಮಾಡಿ, ಅವನು ಎಷ್ಟು ಗಾಂಚಲಿ ಮಾಡ್ತಾನೆ, ಹಾಗೆ ಮಾಡ್ತಾನೆ, ಹಿಂಗ್ ಮಾಡ್ತಾನೆ, ಅವ್ನಿಗೆ ಸರಿಯಾಗಿ ಹೊಡಿಬೇಕು ಅಂತ ನಾಲ್ಕು ಜನ ಕರ್ಕೊಂಡು ಹೋಗಿ ಹೊಡೆದ್ರಿ, ಕೇಸಾಯ್ತು, ಕೋರ್ಟಿಗೆ ಹೋದ್ರಿ, ಇನ್ನಾಲ್ಕು ಜನ ನಿಮ್ಮನ್ನು ಹೊಡೆಯೋದಕ್ಕಾಯ್ತಾರೆ. ಆ ಸಂದರ್ಭದಲ್ಲಿ ಊಟ ಆಹಾರ ತಿನ್ಲಿಕ್ಕಾಗೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಜೀವನ ಕಷ್ಟದಾಯಕ, ಪೊಲೀಸ್ ಠಾಣೆ ಹೋದ್ಮೇಲೆ ಮುಗೀತು, ಕೋರ್ಟು ಗೆದ್ದವನ್ ಸೋತ, ಸೋತವನ್ ಸತ್ತ, ಈ ರೀತಿಯಾದಂಥ ಪರಿಸ್ಥಿತಿ, ಜೀವನ ಎಲ್ಲ ನರಕ.
ಏನಾಯ್ತು? ಸಂಕಲ್ಪಗಳಿಂದ ಏನಾಯ್ತು? ದುಷ್ಟ ಸಂಕಲ್ಪಗಳಿಂದ ಮನುಷ್ಯ ಬಲುಬಾಧೆಗೊಳಗಾಗ್ತದೆ. ಆದ್ರೆ ಅದೇ ದೇಹಕ್ಕೆ ಸಂಕಲ್ಪಗಳು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ದೇಹಕ್ಕೆ ಹಾನಿ ಮಾಡ್ತಾ ಇದ್ರೆ ಏನಾಗುತ್ತೆ? ಅದು ನಿಧಾನಗತಿ ಆಗುತ್ತೆ ಹಾನಿ ಮಾಡ್ಲಿಕ್ಕೆ. ಯಾಕೆಂದ್ರೆ ಯಾವ ಜೀವಾತ್ಮ ಇರುತ್ತೆ ಅದು ತನ್ನನ್ನ ತಾನು ಉಳಿಸ್ಕೊಳ್ಳೋದಕ್ಕೂ ಬೇಕಾದ ಆಹಾರ, ಬೇಕಾದ ನಿದ್ದೆ, ಬೇಕಾದಂತಹ ಕಾರ್ಯ, ಬೇಕಾದಂತಹ ಆಚರಣೆ, ದೇಹದ ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಅವಶ್ಯವಾಗಿ ಮಾಡುತ್ತೆ. ದೇಹ ಪಡ್ಕೊಂಡಿದೆ ಅಂದ್ರೆ ಅವಶ್ಯವಾಗಿ ಕಾರ್ಯವನ್ನು ಮಾಡುತ್ತೆ. ಆಗ ಹಾನಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಸಂಕಲ್ಪಗಳನ್ನ ನಷ್ಟಗೊಳಿಸೋದ್ರಿಂದ, ನಕಾರಾತ್ಮಕ ಆತ್ಮಗಳ ಸಂಕಲ್ಪಗಳನ್ನ ಇದನ್ನು ತಿಳಿಬೇಕು, ಯಾವ ಮಾಡ್ತಾ ಇದ್ದಾವೆ, ಯಾವ ರೀತಿಯಾದಂತಹ ಸಂಕಲ್ಪಗಳನ್ನು ಕೊಡ್ತಾ ಇದ್ದಾವೆ, ಇದರಿಂದ ಏನಾಗುತ್ತೆ, ಎಂತಾಗುತ್ತೆ, ಇದನ್ನು ತಿಳಿಯೋದು ಅಂತಿಮ ಘಟ್ಟ. ದೊಡ್ಡ ದೊಡ್ಡ ಪ್ರಮಾಣದ ಪ್ರಯತ್ನಗಳು ನಡೀಬೇಕು. ಇಲ್ದಿದ್ರೆ ನಾನ್ ನಡ್ಕೋತಾ ಇದ್ದೀನ, ಬೇರೆ ಆತ್ಮಗಳು ನಡೆಸ್ತಾ ಇದ್ದಾವೆ, ಇದು ಗೊತ್ತಾಗೋದೇ ಇಲ್ಲ ಮನುಷ್ಯನಿಗೆ. ಅಷ್ಟರ ಮಟ್ಟಿಗೆ ಧ್ಯಾನ, ಭಕ್ತಿ, ಯೋಗ ಈ ರೀತಿಯಾದಂತಹ ಆಚರಣೆಗಳನ್ನ ಮಾಡಿ ದೈವದ ಬಲ ಇದ್ರೆ ಮಾತ್ರ ಅದರಲ್ಲಿ ಪ್ರತ್ಯೇಕೀಕರಣ ಅಂದ್ರೆ ಅದರಲ್ಲಿ ಡಿಫ್ರೆನ್ಸಸ್, ವ್ಯತ್ಯಾಸ, ಇದನ್ನ ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ. ಜೀವಾತ್ಮದ ಆಲೋಚನೆಯೋ ಅಥವಾ ಅನ್ಯಶಕ್ತಿಯ ಆಲೋಚನೆಯೋ ಒಂದಿರ್ಬೋದು, ಹತ್ತಿರ್ಬೋದು, 100 ಇರ್ಬೋದು, 50 ಇರ್ಬೋದು, ಆ ರೀತಿಯಾಗಿರೋದು. ಆತ್ಮದ ಬಗ್ಗೆ ವಿಡಿಯೋಸ್ಗಳಿದ್ದಾವೆ ನೋಡಿ, ಗಾತ್ರ ಹೇಗಿರ್ತಾವೆ, ಹೇಗೆ ಸಂಚಾರ ಮಾಡ್ತಾವೆ, ವಾಯುತತ್ವದಲ್ಲಿ ಇರ್ತಾವೆ, ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಇರ್ತಾವೆ, ಹೆಬ್ಬೆರಳಿನ ಗಾತ್ರದಲ್ಲಿ ಇರ್ತಾವೆ, ಕಡಿಮೆ ಗಾತ್ರದಲ್ಲಿ ಇರ್ತಾವೆ, ನಷ್ಟವಾಗ್ತಾ ಇರ್ತಾವೆ, ಬರ್ತಾ ಇರ್ತಾವೆ. ಹಾಗಾಗಿ ಆತ್ಮದ ಸಂಖ್ಯೆಯನ್ನ ಹೇಳಲಿಕ್ಕೆ ಬರೋದಿಲ್ಲ, ಅಷ್ಟರ ಮಟ್ಟಿಗೆ ದಾಳಿ ಕೂಡ ಆಗಿರುತ್ತೆ. ಹೀಗೆ ಅವುಗಳ ಸಂಕಲ್ಪವನ್ನ ಕಡಿತಗೊಳಿಸೋದಕ್ಕೇನು, ಒಂದು ಶಾಂತವಾಗಿರ್ಬೇಕು, ಧ್ಯಾನಾಭ್ಯಾಸವನ್ನು ಮಾಡ್ಬೇಕು, ತಾಳ್ಮೆಯಿಂದ ವಿಚಾರಗಳನ್ನ ಸರಿ ತಪ್ಪುಗಳ ಜ್ಞಾನವನ್ನ ತಿಳಿಬೇಕು, ಆಲೋಚನೆ ಮಾಡಿ ನಿರ್ಧಾರವನ್ನು ಕೈಗೊಂಡು ನಡೀಬೇಕು. ಯಾವಾಗ ಶೀಘ್ರ, ಯಾವಾಗ ದುಷ್ಟ ಕಾರ್ಯಗಳಿಗೆ ಮುನ್ನಡೆ, ಇಂಥ ಸಂದರ್ಭದಲ್ಲಾದಾಗ ಅವುಗಳ ಸಂಕಲ್ಪಗಳು ಕಾರ್ಯವನ್ನು ಮಾಡ್ತಾರೆ. ಅದಕ್ಕೋಸ್ಕರ ನೀವು ಸ್ವಲ್ಪ ತಾಳ್ಮೆಯಿಂದ ನಡೀತಕ್ಕಂಥದ್ದು ಮಾಡಿ, ದುಷ್ಟ ಸಂಕಲ್ಪಗಳನ್ನ ನಷ್ಟಗೊಳಿಸಿ ಜೀವನವನ್ನು ಉದ್ಧಾರ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ನವ್ಯ ಒಂದು ಕಮೆಂಟ್, ಮಾಟ ಮಂತ್ರ ಆಗಿರೋ ಮನುಷ್ಯನಿಗೆ ಕರೆಕ್ಟಾಗಿ ಬರಿಬೇಕಮ್ಮ. ಮೇಲಾಗಿ ಏನ್ ಬರ್ದಿದ್ರ ಅಂತ ಗೊತ್ತೈತಿಲ್ವಲ್ಲ. ಮಾಟ ಮಂತ್ರ ಆಗುವವರಿಗೆ ನಮ್ಮಿಂದ ಉದ್ಧಾರ ಆಗಲ್ಲ. ಪಾಯಿಂಟ್ ಮ್ಯಾಮ್, ಹೋಗೋವರೆಗೂ ಹಾಗಂತ ಇಲ್ಲಮ್ಮ. ಮಾಟ ಮಂತ್ರ ಸದಾ ಕಾಲ ಯಾವಾಗ್ಲೂ ಕೂಡ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಯಾವಾಗಿರುತ್ತೆ? ಮನುಷ್ಯನ ಗ್ರಹಚಾರವಶಾತ್.
ದೋಷಗಳಿದ್ದರೆ ಆ ದೋಷ ಇಷ್ಟಿಷ್ಟೇ ಸಮಯ ಇಷ್ಟಿಷ್ಟೇ ಅವಧಿ ಅಂತ ಇರುತ್ತೆ. ಆ ದೋಷಗಳಿದ್ದಂತಹ ಪಕ್ಷದಲ್ಲಿ ಆ ದೋಷಗಳ ಅವಧಿ ಅನುಸಾರವಾಗಿ ತಾಂತ್ರಿಕ ಕಾರ್ಯಗಳ ಆತ್ಮಗಳಿದ್ರೆ ಬಾಧೆ ಕೊಡ್ತಕ್ಕಂಥದ್ದು. ಇಲ್ಲಾಂದ್ರೆ ಅವುಗಳಿಗೂ ಕೂಡ ಗತಿ ಇದೆ, ಅವುಗಳನ್ನು ಕೂಡ ಪರಿವರ್ತನೆ ಮಾಡ್ಲಾಗತ್ತೆ, ಅವು ಕರ್ಮಾನುಸಾರವಾಗಿ ಅವುಗಳನ್ನು ದಾಟಿಸ್ಲಾಗತ್ತೆ. ಸದಾ ಯಾವಾಗ್ಲೂ ತಂತ್ರಮಂತ್ರದ ಆತ್ಮಗಳೇ ಇರ್ತಾವೆ. ಆ ರೀತಿಯಾಗಿ ಅವೇನ್ ಚಿರಂಜೀವಿನ, ಅವುಗಳಿಗೂ ಲೆಕ್ಕಾಚಾರ ಇದೆ, ಅವುಗಳಿಗೂ ಕರ್ಮಫಲ ಇದೆ. ಅದರಿಂದಾಗಿ ತಂತ್ರಮಂತ್ರ ಬಂದಿರ್ತಕ್ಕಂಥವು ಯಾವ ಸದಾ ಇರೋದಿಲ್ಲ, ಬದಲಿಗೆ ಬೇರೆ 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 ಕಳಿಸ್ತಾ ಇರ್ತಾರೆ. ಆತ್ಮದ ಗತಿ ಪರಿವರ್ತನೆ ಆಗ್ತಾನೆ ಇರುತ್ತೆ, ಆ ರೀತಿಯಾಗಿ ಇರೋದಿಲ್ಲ. ಯಾವ ಆತ್ಮಗಳಿಗೆ ಒಂದು 30, 40, 50 ವರ್ಷ ಆಯಸ್ಸಿರುತ್ತೆ, ಅಂತ ಆತ್ಮಗಳೇನಾದ್ರೂ ಬಂದು ಸೇರ್ಕೊಂಡ್ರೆ ಅದು ಯಾವುದು ನಿಮ್ಮ ಕರ್ಮಫಲ ಇಲ್ಲ, ನಿಮ್ಗೆ ಯಾವುದೇ ರೀತಿಯಾದ ದೋಷಗಳಿಲ್ಲ. ಸುಮ್ಮನೆ ತೊಂದರೆ ಕೊಡೋದಕ್ಕೆ, ಆಗಾಮಿ ಕರ್ಮಗಳ ರಚನೆ ಮಾಡ್ಕೊಳ್ಳಿಕ್ಕೆ, ಭವಿಷ್ಯದ ರಚನೆ ಮಾಡ್ಕೊಳ್ಳಿಕ್ಕೆ ಅಂತಹ ಸಂದರ್ಭದಲ್ಲಿ ಆತ್ಮಗಳು ಬಂದು ಸೇರ್ಕೊಂಡ್ರೆ ಏನಾಗುತ್ತೆ, ನಿರಂತರ ನಡೀತಾ ಇರ್ತದೆ. ಅದನ್ನ ತೆಗ್ದಾಕ್ಬೇಕು, ಇಲ್ಲಾಂದ್ರೆ ಅವುಗಳ ಇಚ್ಛೆಯಂತೆ ಆಗ್ತಾ ಇರ್ತವೆ, ಉದ್ಧಾರ ಆಗ್ಲಿಕ್ಕೆ ಬಿಡೋದಿಲ್ಲ. ಬದಲಿಗೆ ಹಲವು ರೀತಿಯಾದಂಥ ಸಮಸ್ಯೆಗಳನ್ನ ಒಂದಾದ ನಂತರ ಒಂದು, ಯಾಕೆಂದ್ರೆ ಒಂದೇ ಇರೋದಿಲ್ಲ. ಮನುಷ್ಯ 1,000 ಸಂಖ್ಯೆಯಲ್ಲಿದ್ರೆ ಅವು 1,00,000 ಸಂಖ್ಯೆಯಲ್ಲಿ ಒಂದು ಗುಂಪಿರ್ತಾವೆ. ಹಾಗಾಗಿ ಎಷ್ಟೆಷ್ಟು ಜನನ ನಿಯಂತ್ರಣಕ್ಕೆ ತಗೋತಾವೆ, ಎಷ್ಟೆಷ್ಟು ವಾಹನಗಳನ್ನ ತಗೋತಾವೆ, ಎಷ್ಟೆಷ್ಟು ಪ್ರಾಣಿಗಳನ್ನ ತಗೋತಾವೆ. ಎಲ್ಲ ಪ್ರಾಣಿಗಳಲ್ಲೂ ಅವುಗಳ ಗುಂಪಿಂದ ಆತ್ಮ ಇರ್ತಾವೆ, ಮನುಷ್ಯನಲ್ಲೂ ಇರ್ತಾವೆ, ವಾಹನದೊಳಗೂ ಇರ್ತಾವೆ, ನಿಯಂತ್ರಣ ಮಾಡ್ತಕ್ಕಂಥ ಡ್ರೈವರಲ್ಲೂ ಇರ್ತಾವೆ, ಆದೇಶ ಮಾಡ್ತಕ್ಕಂಥ ಅಧಿಕಾರಿಗಳಲ್ಲೂ ಇರ್ತಾವೆ, ಸರ್ಕಾರಿ ವಿಭಾಗದಲ್ಲೂ ಇರ್ತಾವೆ. ಎಲ್ಲಿರೋದಿಲ್ಲ ಅಂತೆಲ್ಲ. 100 ಜನ ಮನುಷ್ಯರಿದ್ರೆ ಅವು ಒಂದು 50,000 ಆತ್ಮಗಳಿರ್ತಾವೆ, ಅಷ್ಟು ಮಟ್ಟಿಗೆ ಜಾಸ್ತಿ. ಅದರಿಂದಾಗಿ ಏನಾಯ್ತು, ಅವನ ಹಂಗಂದ, ಇವನ್ ಹಿಂಗಂದ, ಇವಳು ಹಂಗಂದ, ಇದೆಲ್ಲ ಬರೋದು ಇದೇ ಕಾರಣಕ್ಕೆ. ಯಾಕೆಂದ್ರೆ ಅವುಗಳ ಗುಂಪು ಅವುಗಳ ಇಷ್ಟದಂತೆ ನಡೆಸ್ತಾವೆ. ಫಾಲ್ತು ಆತ್ಮ ಸೇರ್ತಾರೆ ದುಃಖ ಬಲು ಕಷ್ಟ, ಆದ್ರೆ ಅದನ್ನ ನಿಗ್ರಹ ಮಾಡ್ಬೋದು, ತೆಗಿಬೋದು. ಈ ವಿಷಯವನ್ನ ಹೇಳ್ತಾ ಧೂಪದ ಪೌಡರ್ ಇತ್ಯಾದಿಗೆ 6364205078 ಈ ನಂಬರ್ಗೆ ಕರೆ ಮಾಡ್ಬೋದು. ಇನ್ನೊಂದು ವಿಡಿಯೋದ ಅಂತಿಮ ಭಾಗವನ್ನು ನೋಡಿ ವಿಷಯಗಳು ತಿಳಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.